ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ನಗರದ ಪ್ರತಿಷ್ಠಿತ ಅರ್ಬನ್ ಬ್ಯಾಂಕಿನ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಸಹಕಾರಿ ಪೆನಲ್ ಅಭ್ಯರ್ಥಿಗಳಾದ ಸಾಮಾನ್ಯ ಕ್ಷೇತ್ರದಿಂದ ಸೋಮಣ್ಣ ಗಂಧ್, ಮಲ್ಲಿಕಾರ್ಜುನ್ ತೇರಣಿ, ಶಿವಾನಂದ್ ನೂಲಿ, ಸೋಮಶೇಖರ್ ಪಟನ್ಶೆಟ್ಟಿ, ಚಂದ್ರಶೇಖರ್ ಪಾಟೀಲ್, ಶಂಕರಗೌಡ ಪಾಟೀಲ್, ಸುಭಾಷ್ ಪಾಟೀಲ್, ವಿಜಯ್ ರವದಿ, ಸಿದ್ದೇಶ್ವರ್ ಹೆದ್ದೂರ್ಶೆಟ್ಟಿ, ಮಹಿಳಾ ಮೀಸಲು ಕ್ಷೇತ್ರದಿಂದ ಗೌರವ್ವ ನಾಯಿಕ್, ಸುವರ್ಣ ಹುಂಡೇಕಾರ್ ಮತ್ತು ಹಿಂದುಳಿದ ಅ ವರ್ಗದಿಂದ ಸ್ವತಂತ್ರ ಅಭ್ಯರ್ಥಿ ಮೌನೇಶ್ ಪೋತದಾರ್ ಬಹುಮತದಿಂದ ಆಯ್ಕೆಯಾದರು. ಪರಿಶಿಷ್ಟ ವರ್ಗಗಳ ಕ್ಷೇತ್ರದಿಂದ ರಾಜು ಬಾಗಲಕೋಟಿ, ಪರಿಶಿಷ್ಟ ಪಂಗಡ ಕ್ಷೇತ್ರದಿಂದ ಮಲ್ಲಿಕಾರ್ಜುನ್ ಕೋಟ್ಯಾಗೋಳ್ ಮತ್ತು ಬ ವರ್ಗದಿಂದ ಪ್ರಭು ಸಾಂಬಾರೆ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಬೆಳಗಿನ ಜಾವದಿಂದ ನಡೆದ ಮತದಾನದಲ್ಲಿ ಸದಸ್ಯರು ಸರದಿ ಸಾಲಿನಲ್ಲಿ ನಿಂತು ಮತದಾನ ಮಾಡಿದರು. ಕೊನೆಯಲ್ಲಿ ಮತ ಎಣಿಕೆ ನಂತರ ಸಹಕಾರಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಚುನಾವಣೆ ಅಧಿಕಾರಿ ಶಶಿಕಲಾ ಪಾಟೀಲ್ ವಿಜೇತ ಅಭ್ಯರ್ಥಿಗಳ ಹೆಸರು ಮತ್ತು ಮತಗಳ ಮಾಹಿತಿ ನೀಡಿ ಫಲಿತಾಂಶ ಘೋಷಣೆ ಮಾಡಿ ಚುನಾವಣಾ ಘೋಷಣಾ ಪತ್ರಗಳನ್ನು ವ್ಯವಸ್ಥಾಪಕ ಕೆಬಿ ಬಂದಾಯಿ ಅವರಿಗೆ ಹಸ್ತಾಂತರಿಸಿದರು. ನಂತರ ವಿಜೇತ ಅಭ್ಯರ್ಥಿಗಳು ಗುಲಾಲ್ ಹಚ್ಚಿ, ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು.
ಇನ್ನೊಂದು ಇಪ್ಪತ್ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಬ್ಯಾಂಕಿನ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದಂಥವರು: ಹಿಂದುಳಿದ ಬ ವರ್ಗ ಕ್ಷೇತ್ರದಿಂದ ಸಾಂಬಾರೆ ಪ್ರಭು ವೀರಭದ್ರಪ್ಪ, ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಬಾಗಲಕೋಟೆ ರಾಜ್ಕುಮಾರ್ ಮಹಾದೇವ್, ಪರಿಶಿಷ್ಟ ಮಂಗಡ ಕ್ಷೇತ್ರದಿಂದ ಕೋಟ್ಯಾಗೋಳ್ ಮಲ್ಲಿಕಾರ್ಜುನ್ ಭೀಮಪ್ಪ. ವಿಜಯಕುಮಾರ್ ಬಾಳಪ್ಪ ಅವರು ನಾಲ್ಕು ನಾಲ್ಕುನೂರ ಮೂವತ್ತೆರಡು, ಗಂಧ ಗುರ್ಲಿಂಗಪ್ಪ ಈಶ್ವರಪ್ಪ ನಾಲ್ಕುನೂರ ಇಪ್ಪತ್ನಾಲ್ಕು, ಪಟ್ಟಣಶೆಟ್ಟಿ ಸೋಮಶೇಖರ್ ಸಾತಪ್ಪ ಮುನ್ನೂರ ತೊಂಬತ್ತೊಂಬತ್ತು, ನೂಲಿ ಶಿವಾನಂದ ವೀರಪ್ಪ ಮುನ್ನೂರ ಎಂಬತ್ತೆಂಟು, ತೇರ್ನಿ ಮಲ್ಲಿಕಾರ್ಜುನ್ ಶಿವಲಿಂಗ ಮುನ್ನೂರ ಎಪ್ಪತ್ತೆಂಟು, ಹೆದ್ದುಶೆಟ್ಟಿ ಸಿದ್ದೇಶ್ವರ್ ಚನ್ನಬಸಪ್ಪ ಮುನ್ನೂರ ಎಪ್ಪತ್ತೆರಡು, ಪಾಟೀಲ್ ಚಂದ್ರಶೇಖರ್ ಮಲಗೌಡ ಮುನ್ನೂರ ಐವತ್ಮೂರು, ಪಾಟೀಲ್ ಶಂಕರಗೌಡ ಲಕ್ಕಂಗೌಡ ಮುನ್ನೂರ ಮೂವತ್ತೇಳು, ಪಾಟೀಲ್ ಸುಭಾಷ್ ಮಲಗೌಡ ಎರಡ್ನೂರ ಐವತ್ತೇಳು. ಮತಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದವರು ನಾಯಿಕ್ ಗೌರವ ಗುರ್ಷಿದ್ ನಾಲ್ಕುನೂರ ಇಪ್ಪತ್ತೆರಡು, ಹುಂಡೇಕರ್ ಸುವರ್ಣ ಕಾಡಪ್ಪ ಮುನ್ನೂರ ಮೂವತ್ತೊಂದು. ಅದೇ ರೀತಿ ಹಿಂದುಳಿದ ವರ್ಗದಲ್ಲಿ ಪೋದ್ದಾರ್ ಮೌನೇಶ್ವರ್ ಸುರೇಶ್ ನಾಲ್ಕುನೂರ ಹದಿನೈದು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.